ಬಟ್ಟೆ ಖರೀದಿಸಲು, ಬಟ್ಟೆ ತಗೊಳ್ಳೋಕೆ ಅವಳು ಹಣ ಖರ್ಚು ಮಾಡೋದ್ರ ಬದಲು ಅದನ್ನ ಸೇವ್ ಮಾಡಿ ಇಟ್ಕೊಂಡು. ವೇಕೇಶನ್, ವೇಕೇಶನ್ ಅಂದ್ರೆ ಹಾಲಿಡೇ, ಎಲ್ಲಾದ್ರೂ ಹೊರಗಡೆ ಸುತ್ತಾಡಕ್ಕೆ ಹೋಗೋದು ಅಥವಾ ಏನಾದರೂ ಮಾಡೋದು. ಓಕೆ, ಸೊ that next ಬಂದು ಸೊ that. ನೋಡಿ, I studied hard so that I could pass the exam. I studied hard so that I could pass the exam. ನಾನು ಕಷ್ಟಪಟ್ಟು ಓದಿದ್ದು ಯಾಕೆ ಅಂದ್ರೆ ಎಕ್ಸಾಮ್ ಪಾಸ್ ಮಾಡಬಹುದು ಅಂತ ಆ ಮೀನಿಂಗ್ ಬರುತ್ತೆ so that. She saved money so that she could buy a car. ಅವಳು ಕಾರು ಖರೀದಿಸಲು ಹಣವನ್ನು ಉಳಿಸಿದಳು. ಅಂದ್ರೆ ಇಲ್ಲಿ ಇದೇ ಮೀನಿಂಗ್ ಬರುತ್ತೆ. ಯಾಕೆ ಅಂದ್ರೆ ಅವಳು ಕಾರು ಖರೀದಿಸಲು, she saved money so that she could buy a car. ಅವಳು ಕಾರು ಖರೀದಿಸಲು ಹಣವನ್ನು ಉಳಿಸಿದಳು. ಅವಳು ಹಣವನ್ನು ಉಳಿಸಿದಳು ಕಾರ್ ಖರೀದಿಸಬಹುದು ಅಂತ, ಅದಕ್ಕೋಸ್ಕರ ಉಳಿಸಿದಳು. We left
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ SPOKEN ENGLISH ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, SPOKEN ENGLISH ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ SPOKEN ENGLISH course ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
early so that we could catch the train. He wore a jacket so that he wouldn't feel cold. ಅವನಿಗೆ ಚಳಿಯಾಗದಿರಲು ಅವನು ಜಾಕೆಟ್ ಧರಿಸಿಕೊಂಡ, ಅಥವಾ ಅವನು ಜಾಕೆಟ್ ಅನ್ನು ಧರಿಸಿಕೊಂಡ ಅವನಿಗೆ ಚಳಿ ಆಗದಿರಲು, ಆ ಕಾರಣಕ್ಕೋಸ್ಕರ ಸೊ that. ನೋಡಿ, ಸೋ ಅನ್ನೋ ಪದ ಬೇರೆ, ದ್ಯಾಟ್ ಅನ್ನೋ ಪದ ಬೇರೆ, ಅವೆರಡೂ ಒಟ್ಟಿಗೆ ಹಾಕಿದಾಗ ಅವೆರಡೂ ಮೀನಿಂಗ್ ಚೇಂಜ್ ಆಗುತ್ತೆ. We left early so that we could catch the train. ನಾವು ರೈಲು ಹಿಡಿಯಲು ಬೇಗನೆ ಹೊರಟೆವು. ಓಕೆ, ಅಥವಾ ನಾವು ಬೇಗನೆ ಹೊರಟೆವು ರೈಲು ಹಿಡಿಯಲು, so that we could catch the train. ರೈಲು ಹಿಡಿಯಬೇಕಾಗಿತ್ತು ಅಥವಾ ರೈಲು ಹಿಡಿಯೋಕ್ಕೋಸ್ಕರ, ರೈಲು ಹಿಡಿಯಲು ಸಾಧ್ಯವಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ, ನಾವು ಅನ್ನುವ ಕಾರಣಕ್ಕೋಸ್ಕರ ಅಂತ ಯೂಸ್ ಮಾಡೋದು, ಅನ್ನುವ ಕಾರಣಕ್ಕೋಸ್ಕರ, so that. Okay, he speaks slowly so that everyone can understand.
ಎಲ್ಲರೂ ಅರ್ಥ ಮಾಡಿಕೊಳ್ಳಲು ಅಥವಾ ಎಲ್ಲರಿಗೂ ಅರ್ಥವಾಗಲಿಕ್ಕೋಸ್ಕರ ಅವನು ನಿಧಾನವಾಗಿ ಮಾತಾಡ್ದ. He speaks, ಮಾತಾಡ್ತಾನೆ. ಓಕೆ, ಸಿನ್ಸ್ ನೋಡಿ, ಸಿನ್ಸ್ ಎರಡು ಮೀನಿಂಗ್ ಇದೆ. ಒಂದು ಕಂಜಂಕ್ಷನ್ ಅಂತ ತಗೊಂಡಾಗ ಅದು ಬೇರೆ ಅರ್ಥ ಕೊಡುತ್ತೆ, ಟೈಮ್ ಇದರಲ್ಲಿ ಅದು ಬೇರೆ ಅರ್ಥ ಕೊಡುತ್ತೆ. Okay, since it's raining we'll stay inside. Since it's raining we'll stay inside. ಮಳೆ ಬರುತ್ತಿರುವುದರಿಂದ ನಾವು ಒಳಗೆ ಉಳ್ಕೊಳ್ಳೋಣ. ಮಳೆ ಬರ್ತಾ ಇದೆ, ಅದಕ್ಕೆ ಕಾರಣ. ಓಕೆ, ಮಳೆ ಬರ್ತಾ ಇರೋದ್ರಿಂದ, ಮಳೆ ಬರ್ತಾ ಇರೋ ಕಾರಣ, ಮಳೆ ಬರುತ್ತಾ ಇರುವುದಕ್ಕೋಸ್ಕರ ನಾವು ಒಳಗೆ ಉಳ್ಕೊಳ್ಳೋಣ. ಓಕೆ, ನಾವು ಒಳಗಡೆ ಇರ್ತೀವಿ, ಒಳಗಡೆ ಸ್ಟೇ ಇನ್ಸೈಡ್. ಸಿನ್ಸ್ ಅಂದ್ರೆ ದರಿಂದ, ದಿಂದ. Since you are here, let's get started. So ನೀವು ಇಲ್ಲಿರೋದ್ರಿಂದ ನಾವು ಸ್ಟಾರ್ಟ್ ಮಾಡೋಣ. ನಿಮಗೋಸ್ಕರ ವೇಟ್ ಮಾಡ್ತಿದ್ದೀವಿ, ಆಲ್ರೆಡಿ ಬಂದಿದ್ದೀರಾ, ಸೊ ನೀವು ಇಲ್ಲಿದ್ದೀರಾ, ಹೇಗೂ ಸ್ಟಾರ್ಟ್ ಮಾಡೋಣ. Since the project is finished, we can relax now. Project ಮುಗಿಸಿರೋದ್ರಿಂದ ನಾವು ರಿಲ್ಯಾಕ್ಸ್ ಮಾಡ್ಬೋದು. Since you are not interested, I ask someone else. ನಿನಗೆ ಆಸಕ್ತಿ ಇಲ್ಲದ ಕಾರಣ ಅಥವಾ ನಿನಗೆ ಆಸಕ್ತಿ ಇಲ್ಲದೆ ಇರೋದ್ರಿಂದ ನಾನು ಬೇರೆಯವ್ರನ್ನ ಕೇಳ್ತೀನಿ. ಸಿನ್ಸ್, ದರಿಂದ. Okay, since the store is closed, we'll come back tomorrow. ಅಂಗಡಿ ಮುಚ್ಚಿರೋದ್ರಿಂದ ನಾಳೆ ಬರೋಣ ಅಥವಾ ನಾಳೆ ಬರ್ತೀವಿ. ಓಕೆ, ಸೊ ಇದು ಸಿನ್ಸ್ ಅಂತ ಯೂಸ್ ಮಾಡ್ತೀವಿ as a conjunction. But time ಅಂತ ಯೂಸ್ ಮಾಡಿದಾಗ since yesterday, since morning, since last week, since last month, since 1925 or since 2020, since 2024, ಅಲ್ಲಿಂದ ಅಂತ ಆಗುತ್ತೆ ಅದು. ಸಿನ್ಸ್ ಮಾರ್ನಿಂಗ್, ಬೆಳಗ್ಗೆಯಿಂದ. I am tired, I am sick. Since when, ಯಾವಾಗಿಂದ ಅಂತ ಕೇಳಬೇಕಾದ್ರೆ ಸಿನ್ಸ್ when ಅದು ಯಾವಾಗಿಂದ ನಿಮಗೆ ಹುಷಾರಿಲ್ಲ. Okay, you can say like I am sick, I am not feeling well. Since when. Since when ಅಂದ್ರೆ ಯಾವಾಗಿನಿಂದ. Since morning, since this morning, ಇವತ್ತು ಬೆಳಗ್ಗೆಯಿಂದ. ಸಿನ್ಸ್ when ಯಾವಾಗಿನಿಂದ. ಸಿನ್ಸ್ this morning ಇವತ್ತು ಬೆಳಗ್ಗೆಯಿಂದ. ಓಕೆ, ಸಿನ್ಸ್ ಯೆಸ್ಟರ್ಡೇ ನಿನ್ನೆಯಿಂದ. ಸಿನ್ಸ್ ಲಾಸ್ಟ್ ವೀಕ್ ಕಳೆದ ವಾರದಿಂದ. Got it? ಅದು ಟೈಮಿಗೆ ಹಾಕಿದಾಗ, ಟೈಮ್ ಎಕ್ಸ್ಪ್ರೆಷನ್ಗೆ ಸಿನ್ಸ್ ಅಂತ ಹಾಕಿದಾಗ. ಇಲ್ಲಿ since you are not interested, ನೀನು ಇಲ್ಲಿ ಇರೋದ್ರಿಂದ, ಆ ರಿಂದ ಬೇರೆ ಅಲ್ವಾ? ಓಕೆ, Since ಆಯ್ತು. Next, by the time. This is very interesting. By the time. By the time ಅಂದ್ರೆ ಆ ವೇಳೆಯಾಗುವಷ್ಟರಲ್ಲಿ, ಆ ಸಮಯವಾಗುವಷ್ಟರಲ್ಲಿ ಅಂತ ಬರುತ್ತೆ ನೋಡಿ. By the time she finished the book, it was midnight. By the time she finished the book, it was midnight. ಅವಳು ಆ ಪುಸ್ತಕ ಮುಗಿಸುವಷ್ಟರಲ್ಲಿ ಮಧ್ಯರಾತ್ರಿ ಆಗಿತ್ತು. ವಷ್ಟರಲ್ಲಿ. Okay. By the time the sun set, we had reached the camp site. ಸೂರ್ಯ ಮುಳುಗುವಷ್ಟರಲ್ಲಿ ನಾವು ಕ್ಯಾಂಪ್ ಸೈಟ್ಗೆ ರೀಚ್ ಆಗಿದ್ವಿ. By the time he gets here, the meeting will be over. ಅವನು ಇಲ್ಲಿ ಬರೋಷ್ಟರಲ್ಲಿ ಮೀಟಿಂಗ್ ಮುಗ್ದೋಗಿರುತ್ತೆ. By the time I woke up, the rain had stopped. By the time I woke up, the rain had stopped. ನಾನು ಎಚ್ಚರಗೊಳ್ಳುವಷ್ಟರಲ್ಲಿ ಮಳೆ ನಿಂತಿತ್ತು. By the time they realised the mistake, it was too late. ನೋಡಿ, ಅವರು ಆ ತಪ್ಪನ್ನ ಅರಿತುಕೊಳ್ಳುವಷ್ಟರಲ್ಲಿ, ರಿಯಲೈಸ್ ಮಾಡಿಕೊಳ್ಳುವಷ್ಟರಲ್ಲಿ ಆಗಲೇ ತಡವಾಗಿತ್ತು. It was too late. ತುಂಬಾ ತಡವಾಗಿತ್ತು. By the time she called, I had already left the office. ಅವಳು ಕರೆ ಮಾಡುವಷ್ಟರಲ್ಲಿ ನಾನು ಆಗಲೇ ಆಫೀಸನ್ನು ಬಿಟ್ಟಿದ್ದೆ. By the time. Okay, right. So ಈ ಥರದ್ದು ಕಂಜಂಕ್ಷನ್ಸ್ ಬಹಳ ಇದೆ. ಎಷ್ಟು ಕಲಿತೀವಿ ಅಷ್ಟು ನಮಗೆ ಫ್ಲೂಯೆಂಟ್ ಆಗಿ ಮಾತಾಡ್ಬೋದು. ಇಷ್ಟೇ ಅಷ್ಟೇ ಅಂತಲ್ಲ, ತುಂಬಾ ಇದೆ. ಎಷ್ಟು ನಾವು ಜಾಸ್ತಿ ಕಲಿತಾ ಹೋಗ್ತೀವಿ ಅಷ್ಟೇ ಫ್ಲೂಯೆಂಟ್ ಆಗಿ, ಅಂದ್ರೆ ಕಲಿಯೋ ಪದಗಳನ್ನು ನಾವು ಬಳಸ್ತಾ ಇರಬೇಕು, ಅದು ನಮಗೆ ನೆನಪಲ್ಲೂ ಇರಬೇಕು, ಹೇಳಿ ಅಭ್ಯಾಸ ಇರಬೇಕು. ಓಕೆ, ಸೊ by the time ಆಯಿತು. ಮತ್ತೆ ನಿಮಗೆ even if, even if, even if ನೋಡಿ, ಅದನ್ನು ನೋಡ್ಬೇಡ. Even if it rains, we'll go to the park. ಮಳೆ ಆದರೂ ಕೂಡ ಅಥವಾ ಮಳೆ ಬಂದ್ರೂ ನಾವು ಪಾರ್ಕಿಗೆ ಹೋಗೋಣ, ಅಲ್ಲ ಹೋಗೋಣ ಅಲ್ಲ, ಹೋಗ್ತೀವಿ. ಈವನ್ if it rains, ಅಥವಾ ಇದನ್ನ ನೀವು ಇಂಟರ್ಚೇಂಜ್ ಮಾಡ್ಬೋದು. We'll go to the park even if it rains. ಅದನ್ನ ನಾನು ಹೇಳಿಲ್ಲಲ್ಲ. ಕೆಲವುದು it was midnight. ಕೆಲವು ಕಂಜಂಕ್ಷನ್ಸ್ ಅನ್ನ ನೀವು ಕಂಜಂಕ್ಷನ್ ಚೇಂಜ್ ಮಾಡೋಕ್ಕಾಗಲ್ಲ. ಕ್ಲಾಸಸ್, ಇದು ಫಸ್ಟ್ ಕ್ಲಾಸ್, ಇದು ಫಸ್ಟ್ ಕ್ಲಾಸ್, ಇದು ಸೆಕೆಂಡ್ ಕ್ಲಾಸ್ ಅಂತ ಹೇಳ್ತೀವಿ. ಕ್ಲಾಸ್ ಇದು ಫುಲ್ ಸೆಂಟೆನ್ಸ್, ಇದು ಫುಲ್ ಸೆಂಟೆನ್ಸ್. ಇದು ಸೆಂಟೆನ್ಸ್ ಎಲ್ಲಿಗೆ? ಫುಲ್ ಸ್ಟಾಪ್. ಫುಲ್ ಸ್ಟಾಪ್ ಇರೋವರೆಗೆ ಸೆಂಟೆನ್ಸ್. ಕಾಮಾ ಇದೆಯಲ್ವಾ, ಕಾಮಾ ಇಂದ ಈ ಕಡೆ that is a first clause, ಇದು second clause. First clause, second clause. ಅದರಲ್ಲಿ ನಿಮಗೆ ಡಿಪೆಂಡಿಂಗ್ ಕ್ಲಾಸ್, ಡಿಪೆಂಡೆಂಟ್ ಕ್ಲಾಸ್, ಆಮೇಲೆ ಇಂಡಿಪೆಂಡೆಂಟ್ ಕ್ಲಾಸ್ ಅಂತಿದೆ. ಅದೆಲ್ಲ ಬೇಡ. ಈಗ ಇದನ್ನ ನಾವು ಫಸ್ಟಿಗೆ ಹೇಳ್ಬೋದು. ಕನ್ನಡದಲ್ಲಿ ಹೇಗೆ ಹೇಳ್ಬೋದು? ಮಧ್ಯರಾತ್ರಿ ಆಗಿತ್ತು ಅವಳು ಪುಸ್ತಕ ಮುಗಿಸುವಷ್ಟರಲ್ಲಿ. ಇದು ಓಕೆ, ಅವಳು ಪುಸ್ತಕ ಮುಗಿಸುವಷ್ಟರಲ್ಲಿ ಮಧ್ಯರಾತ್ರಿ ಆಗಿತ್ತು. ಇದನ್ನ ಇಂಗ್ಲಿಷಲ್ಲಿ ಎರಡು ತರನೂ ಹೇಳ್ಬೋದು. ಅಂದ್ರೆ ಇದನ್ನೇ ಫಸ್ಟಿಗೆ ಹೇಳ್ಬೋದು, it was midnight by the time she finished the book. ಆ ಥರನೂ ಹೇಳ್ಬೋದು. By the time she finished the book, it was midnight. It was midnight by the time she finished the book. Okay, ಆಮೇಲೆ ಇದನ್ನ ಹೇಳಲಿಕ್ಕಾಗಲ್ಲ. We'll stay inside since it's raining, ಅದು ಅಷ್ಟು ಸೂಟ್ ಆಗಲ್ಲ. Since it's raining we'll stay inside. ಕಾರಣನ ನಾವು ಫಸ್ಟ್ ಹೇಳ್ತೀವಿ, ನಾವು ಉಳ್ಕೊಳ್ಳೋದ್ರ ಬಗ್ಗೆ ಅಲ್ಲ, ಏನಕ್ಕೆ ನಾವು ಉಳ್ಕೋತೀವಿ? Because it's raining we'll stay inside, ಆ ಮೀನಿಂಗ್ ಬರ್ತದೆ since it's raining. Okay, I studied so hard so that I could pass the exam. ಇದನ್ನ ನೀವು ಸೊ that ಇಲ್ಲಿ ಇರೋದ್ರಿಂದ ಫಸ್ಟಿಗೆ ಅಲ್ಲಿ ಇಲ್ಲೂ ಹಾಕಕ್ಕಾಗಲ್ಲ. ಕೆಲವುದು ಫಸ್ಟಿಗೆ ಹಾಕೋದನ್ನ ಮಧ್ಯದಲ್ಲಿ ಹಾಕ್ಬೋದು. Okay, even if, okay, even if ನೋಡೋಣ. Even if it rains we'll go to, ಆಯ್ತಲ್ಲ ಇದು. I will help you even if I am tired. Even if I am tired, see if ಜೊತೆಗೆ even if, only if, as if ಇವೆಲ್ಲ ಬರುತ್ತೆ. ಆಸ್ if ಆಮೇಲೆ ನೋಡೋಣ. I will help you even if I am tired. ನಾನು ಸುಸ್ತಾದರೂ ಕೂಡ, ನಾನು ಸುಸ್ತಾದರೂ ಕೂಡ ನಿನಗೆ ಹೆಲ್ಪ್ ಮಾಡ್ತೀನಿ. She'll succeed even if it's difficult. ಅದು ಕಷ್ಟ ಇದ್ರೂ ಅವಳು ಸಕ್ಸೀಡ್ ಆಗ್ತಾಳೆ. Even if they invite me I won't go. ಅವ್ರು ಕರೆದ್ರೂ ನಾನು ಹೋಗಲ್ಲ. I attend the meeting even if I am late. ನಾನು ಲೇಟ್ ಆದ್ರೂ ಮೀಟಿಂಗ್ ಅಟೆಂಡ್ ಮಾಡ್ತೀನಿ. Even if I fail I keep trying. ನಾನು ಫೇಲ್ ಆದ್ರೂ ಟ್ರೈ ಮಾಡ್ತಾನೆ ಇರ್ತೀನಿ. ಆದ್ರೂ ಕೂಡ ಅಥವಾ ಆದ್ರೂ ಹೆಂಗೆ ಬಳಸ್ತೀರ ಹಾಗೆ. Got it? So ನಿಮಗೆ ಕಂಜಂಕ್ಷನ್ ಗೊತ್ತಿದ್ರೆ ನೆಕ್ಸ್ಟ್ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಂತಿದೆ. ಅಲ್ಲ, ಕಂಜಂಕ್ಷನ್ ಗೊತ್ತಿದ್ರಲ್ಲ, ಚೆನ್ನಾಗಿ ಗೊತ್ತಾದ ನಂತರ ನಾನು ಹೇಳ್ತಾ ಇರೋದು, ಅದಕ್ಕೆ ನಿಮಗೆ ಸಹಾಯ ಆಗುತ್ತೆ. ನೆಕ್ಸ್ಟು ನಮಗೆ ಅದೇ ಬೇಕಾಗಿರೋದು. ಇದು complex compound and complex sentence. ಇದು ಸಿಂಪಲ್ ಆಗಿದೆ, ಇನ್ನೂ ಸ್ವಲ್ಪ ದೊಡ್ಡದಿರೋದು ಇದೆ. ಕಂಜಂಕ್ಷನ್ ನಿಮಗೆ ಕರೆಕ್ಟಾಗಿ ಗೊತ್ತಾದ್ರೆ, ಆಮೇಲೆ ಟೆನ್ಸ್ ಕರೆಕ್ಟಾಗಿ ಗೊತ್ತಿದ್ರೆ, ಇಲ್ಲಿ ನೋಡಿ, although she studied hard she didn't score well, so she plan to work hard next time. ಇಲ್ಲಿ ಸೋ ಇದೆ, ಆಲ್ದೋ ಇದೆ, ರೈಟ್? ಎರಡು ಕಂಜಂಕ್ಷನ್ನ ಬಳಸ್ಬಿಟ್ಟು ನಾವು ಇಷ್ಟು ದೊಡ್ಡ ಕ್ಲಾಸ್ ಮಾಡಿದ್ವಿ. ಆಲ್ದೋ she studied hard, ಅವಳು ಕಷ್ಟಪಟ್ಟು ಓದಿದ್ರು ಅವಳು ಉತ್ತಮ ಅಂಕ ಗಳಿಸಲಿಲ್ಲ, ಯಾಕೆಂದ್ರೆ ಅಲ್ಲ, ಆದ್ರಿಂದ ಅವಳು ಮುಂದಿನ ಬಾರಿ ಹೆಚ್ಚು ಕೆಲಸ ಮಾಡಲು ಯೋಜಿಸಿದಳು. ಆಮೇಲೆ ಮುಂದೆ ಏನಾದರೂ ಹಾಕ್ಬೋದು ನೀವು. ಬಟ್ ಎಲ್ಲ ನೀವು ಕರೆಕ್ಟ್ ಮಾಡೋಕ್ಕೆ ನಿಮಗೆ ಕಂಜಂಕ್ಷನ್ಸ್ ಚೆನ್ನಾಗಿ ಗೊತ್ತಿರಬೇಕು, ಪ್ರೊವೈಡೆಡ್ ನಿಮ್ಮ ಟೆನ್ಸು ಚೆನ್ನಾಗಿರ್ಬೇಕು.
ಓಕೆ, these ನೋಡಿ, ನಾನು ಸಿನಿಮಾ ನೋಡ್ಬೇಕಂತ ಬಯಸಿದೆ, ಆದರೆ ಅದು ಸೋಲ್ಡ್ ಔಟ್ ಆದ ಕಾರಣ ನಾನು ಮನೆಯಲ್ಲೇ ಇದ್ದೆ. I wanted to watch the movie but and since ಎರಡು ಒಟ್ಟಿಗೆ ಯೂಸ್ ಮಾಡ್ತೀವಿ. ಬಟ್ ಆದರೆ since it was so sold out I stayed home. ಅಥವಾ ಬಟ್ ತೆಗೆದ್ರು I wanted to watch the movie but ಆದರೆ since it was sold out I stayed home. But since ಎರಡು ಒಟ್ಟಿಗೆ ಬರ್ತಾ ಇದೆ ಅಲ್ಲಿ. ಓಕೆ, ನೆಕ್ಸ್ಟ್ ನೋಡಿ, ಸೂರ್ಯ ಮುಳುಗಿದಾಗ ತಾಪಮಾನ ಕಡಿಮೆ ಆಯಿತು ಮತ್ತು ಅವಳು ಯಾರೋ ಮಕ್ಕಳು ಒಳಗೆ ಹೋದರು. ಸೊ ಇಲ್ಲಿ ಏನಿದೆ, ಆ್ಯಂಡ್ ಇದೆ ಅಷ್ಟೇ, ಸಿಂಪಲ್ ಆಗಿರುತ್ತೆ ಇದೆಲ್ಲ. ಕಂಜಂಕ್ಷನ್ಸ್ ನಿಮ್ಗೆ ಗೊತ್ತಾದರೆ, ನಿಮ್ಮ ಟೆನ್ಸ್ ಚೆನ್ನಾಗಿದ್ರೆ ನಿಮಗೆ 80% ಬಂದಂಗೆ, 85% ಬಂದಂಗೆ, or maybe 95, 90%. In 10% ಸ್ವಲ್ಪ ಫ್ರೇಸಸ್ ಅನ್ನು ನಾವು ಮೇಂಟೈನ್ ಮಾಡಬೇಕು. ಓಕೆ.